Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ ಹೇಳ್ತೀನಿ. ನಾನು ಮತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ ಮನೆಗೆ. ಸೊ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಒಂಚೂರು ಏನಾದ್ರು ಅಡುಗೆ ಮಾಡಿಕೊಂಡು ಹಂಗೆ ನಿಮಗೆ ವ್ಲಾಗ್ ಶೇರ್ ಮಾಡೋಣ ಅಂತ. ಆ್ಯಂಡ್ ತುಂಬ ಜನ ನನಗೆ ಕೇಳ್ತಾ ಇರ್ತಾರೆ, ಸ್ಕಿನ್ ಕೇರ್ ತುಂಬ ಇಂಪಾರ್ಟೆಂಟಾ ಅಂತ ಕೇಳ್ತಾ ಇರ್ತಾರೆ. ನಿಜ ಹೇಳಬೇಕಂದ್ರೆ ತುಂಬ ಇಂಪಾರ್ಟೆಂಟ್. ಇವಾಗ ನೀವು ನೋಡಿರ್ಬೋದು, ಇನ್ಸ್ಟಾಗ್ರಾಮರೆಲ್ಲ ನೋಡಿದ್ರೆ ಹುಡುಗರಿಗೆ, ಆಂಟಿದಿರು ಎಲ್ಲರಿಗೂ ಆ ಸ್ಕಿನ್ ಕನ್ಸರ್ನ್ ಇದ್ದೇ ಇರುತ್ತೆ. ಅಯ್ಯೋ, ನನ್ನ ಸ್ಕಿನ್ ಚೆನ್ನಾಗಿರ್ಬೇಕಪ್ಪ, ನಾನು ನೋಡೋಕೆ ಚೆನ್ನಾಗಿರಬೇಕು ಅನ್ನೋದು ಒಂದು ಇದ್ದೇ ಇರುತ್ತೆ. ಈಗ ತುಂಬ ಜನ ಹುಡುಗರೆಲ್ಲ ಸ್ಕಿನ್ ಕೇರ್ ರೊಟೀನ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ತುಂಬಾ ಒಳ್ಳೆಯದು. ಮುಂಚೆನೇ ಸ್ಟಾರ್ಟ್ ಮಾಡಿದಷ್ಟು ನಿಮಗೆ ಇನ್ನು ಬೆನಿಫಿಟ್ ಜಾಸ್ತಿ ಆ್ಯಂಡ್ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ತುಂಬ ಸತಿ ನಿಮ್ಗೆ ಹೇಳ್ತಾ ಇರ್ತೀನಿ ಯಾವ್ದು ಚೆನ್ನಾಗಿರುತ್ತೆ, ಯಾವ್ದು ಚೆನ್ನಾಗಿರಲ್ಲ ಅಂತ. ಆ್ಯಂಡ್ ನನ್ನ ರೆಗ್ಯುಲರಾಗಿ ತುಂಬ ಜನ ನೋಡೋರು ಇರ್ತಾರೆ ಆ್ಯಂಡ್ ಕೇಳ್ತಾ ಇರ್ತಾರೆ. ಆ್ಯಂಡ್ ನನ್ನ ಸ್ಕಿನ್ ಇವತ್ತು ವಿತೌಟ್ ಮೇಕಪ್, ವಿತೌಟ್ ಲಿಪ್ಸ್ಟಿಕ್ ಏನೂ ಇಲ್ಲ, ಫುಲ್ ಬೇರ್ ಸ್ಕಿನ್ನಲ್ಲಿ ಬಂದಿದ್ದೀನಿ. ನಿಮಗೆ ತೋರ್ಸೋಣ, ಯಾಕಂದರೆ ತುಂಬ ಚೇಂಜಸ್ ಆಗಿದೆ ನನ್ನ ಸ್ಕಿನ್ನಲ್ಲಿ. ಹಾಗಾಗಿ ನಿಮಗೆ ರಿಯಲಾಗಿ ತೋರಿಸಿದ್ರೆ ಓಕೆ. ಇವತ್ತು ನೋ ಮೇಕಪ್, ನೋ ಮಾಯ್ಶ್ಚರೈಸರ್ ಕೂಡ ನಾನು ಏನೂ ಹಚ್ಚಿಲ್ಲ, ಪ್ರಾಮಿಸ್. ಆ್ಯಂಡ್ ನೀವು ನೋಡ್ಬೋದು, ನೋ ಲಿಪ್ ಬಾಮ್ ಏನೂ ಇಲ್ಲ, ಬೇರ್ ಸ್ಕಿನ್ ಹೇಗಿದೆ ಅಂತ. ಸೊ ನಾನು ತುಂಬಾ ರಿಸರ್ಚ್ ಮಾಡಿದ್ದೀನಿ. ನನ್ನ ಸ್ಕಿನ್ ತುಂಬ ಹಾಳಾಗಿರೋದ್ರಿಂದ ಇಷ್ಟು ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ ನಾನು ತುಂಬಾ ಚೆಕ್ ಮಾಡಿದ್ದೀನಿ. ಆ್ಯಂಡ್ ಸುಮ್ಮನೆ ಇದೊಂದು ಬಟ್ಟೆ ಅಂಗಡಿಗೆ ಹೋಗಿ ಒಂದು ಬಟ್ಟೆ ಚೆನ್ನಾಗಿ ಕಾಣಿಸ್ತಪ್ಪ ತೊಗೊಂಡು ಬಂದ್ಬಿಡೋಣ ಅನ್ನೋ ಥರದಲ್ಲ. ನಮ್ಮ ಸ್ಕಿನ್ಗೆ ನಾವು ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ಅಂದರೆ ಆ ಪ್ರಾಡಕ್ಟ್ ನಮ್ಮ ಸ್ಕಿನ್ನಿಗೆ ಸೂಟ್ ಆಗುತ್ತಾ, ಆ್ಯಂಡ್ ನಮಗಿರೋ ಕನ್ಸರ್ನ್ಗೆ ಅದು ವರ್ಕ್ ಆಗುತ್ತಾ, ಆ್ಯಂಡ್ ಹೇಗಿದೆ ಪ್ರಾಡಕ್ಟು, ಆ್ಯಂಡ್ ನಮಗೇನಾದ್ರು ಡೌಟ್ಸ್ ಇದ್ದರೆ ಅವರು ತಿಳಿಸ್ಕೊಡ್ತಾರಾ, ಆ್ಯಂಡ್ ಕನ್ಸಲ್ಟೇಷನ್ ಹೇಗಿರುತ್ತೆ, ಇದೆಲ್ಲ ನಾವು ನೋಡಬೇಕಾಗತ್ತೆ. ಸುಮ್ಮನೆ ಒಂದು ಯಾವುದೋ ಅಡ್ವರ್ಟೈಸಲ್ಲಿ ಸಿಕ್ಕಿದ ತಕ್ಷಣ ತಂದು ಹಚ್ಬಿಟ್ರೆ ಅದು ನಿಮ್ಮ ಸ್ಕಿನ್ ಕನ್ಸರ್ನ್ಗೆ, ನಿಮ್ಮ ಸ್ಕಿನ್ ಯಾವುದು ಇರುತ್ತೆ, ಡ್ರೈ ಸ್ಕಿನ್ನ, ನಾರ್ಮಲ್ ಸ್ಕಿನ್ನ, ನಿಮ್ಮ ಸ್ಕಿನ್ ಟೈಪ್ಗೆ ಅದು ವರ್ಕ್ ಆಗುತ್ತಾ, ಅದೆಲ್ಲ ನೋಡಲ್ಲ. ಸುಮ್ಮನೆ ಯಾರೋ ಒಂದು ಸೆಲೆಬ್ರಿಟಿ ಒಂದು ಅಡ್ವರ್ಟೈಸ್ ಕೊಟ್ಟಿದ ತಕ್ಷಣ ಓ ಅದು ನಮ್ಗೆ ಸೆಟ್ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ತಂದುಬಿಡ್ತೀವಿ. ಬಟ್ ಅದು ವರ್ಕ್ ಆಗುತ್ತಾ ಇಲ್ವಾ, ಆ್ಯಂಡ್ ಅವ್ರು ಕೇಳ್ತಾರೆ ನಿಮಗೆ ಪ್ರಾಡಕ್ಟ್ ವರ್ಕ್ ಆಗ್ತಾ ಇದೆಯಾ, ಚೆನ್ನಾಗಾಗಿದೆಯಾ, ಏನಾದ್ರು ಡೌಟ್ಸ್ ಇದೆಯಾ, ಆ್ಯಂಡ್ ಇದನ್ನು ಹೇಗೆ ಯೂಸ್ ಮಾಡಬೇಕಂತ ಏನೋ ಅವ್ರು ನಿಮಗೆ ಕೇಳೋದಿಲ್ಲ. ಮಾರದ್ವಾ ಮುಗೀತು ಅವ್ರ ಕತೆ, ತೊಗೊಂಡ್ರೆ ಮುಗೀತು, ಅದು ವರ್ಕ್ ಆಗಲಿ ಬಿಡಲಿ, ವರ್ಕ್ ಆಗಲಿಲ್ವಾ ಆ ಮೂಲೆಗೆ ಹೋಯ್ತದಷ್ಟೇ, ದುಡ್ಡು ವೇಸ್ಟು. ಸೊ ಅದ್ರಕ್ಕಿಂತ ನಾನು ನಿಮಗೆ ತುಂಬ ಸತಿ ಹೇಳಿದ್ದೀನಿ, ನಾನು ಆಲ್ಮೋಸ್ಟ್ 2-3 ವರ್ಷ ಆಗ್ತಾ ಬಂತು ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ 2-2.5 ವರ್ಷ ಅವಾಗಿಂದ ನಾನು ಯೂಸ್ ಮಾಡಿರೋದ್ರಿಂದ ರೆಗ್ಯುಲರಾಗಿ ನಿಮಗೆ ಹೇಳ್ತಾ ಇರ್ತೀನಿ. ಆ್ಯಂಡ್ ನಾನು ಸುಮ್ಮನೆ ಸುಳ್ಳೆಲ್ಲ ಹೇಳೋದಿಲ್ಲ, ನಿಮ್ಮದು ನಿಜವಾಗ್ಲೂ ಇದು ಎಷ್ಟನೇ ಬಾಕ್ಸ್ ಅಂತ ನಮ್ಮ ಮನೇಲಿರೋರ್ಗೆ ಗೊತ್ತು ಆ್ಯಂಡ್ ನಮಗೆ ಗೊತ್ತು. ತುಂಬ ಚೆನ್ನಾಗಿದೆ ಇದು ಕ್ಯೂರ್ ಸ್ಕಿನ್ದು. ಆ್ಯಂಡ್ ನನ್ನ ಡಾಕ್ಟ್ರು ಬಂದ್ಬಿಟ್ಟು ಚಾರು ಅಂತ, ತುಂಬ ಚೆನ್ನಾಗೇ ನನಗೆ ನೋಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಾಗಿದೆ ನನ್ನ ಸ್ಕಿನ್. ಈಗಲೂ ನನಗೆ ಒಂದೊಂದು ಸತಿ ಪಿಂಪಲ್ಸ್ ಬರುತ್ತೆ, ಈಗ ಪೀರಿಯಡ್ಸ್ ಟೈಮಲ್ಲಿ ಆಗಿರ್ಬೋದು, ಏನೋ ಸ್ವಲ್ಪ ಹಾರ್ಮೋನಲ್ ಚೇಂಜಸ್, ಸ್ಟ್ರೆಸ್ಸಿಂದ ಆವಾಗ ಹಾರ್ಮೋನ್ ಟೈಮಲ್ಲೆಲ್ಲ ನನಗೆ ಸ್ವಲ್ಪ ಸ್ಟ್ರೆಸ್ ಆಗಿ ಈ ಹಣೆ ಮೇಲೆಲ್ಲ ಸ್ವಲ್ಪ ಪಿಂಪಲ್ ಆಗೋದು, ಇಲ್ಲೆಲ್ಲ ನೀವು ನೋಡ್ಬೋದು, ಇನ್ನೂ ಮಾರ್ಕೆಲ್ಲ ಸ್ವಲ್ಪ ಇದೆ, ಬಟ್ ಎಷ್ಟೋ ಚೆನ್ನಾಗಾಗಿದೆ ಸ್ಕಿನ್ನು. ಸೊ ಇದಕ್ಕೆಲ್ಲ ಕಾರಣ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸೇ. ಆ್ಯಂಡ್ ಏನಂದರೆ ಮನೇಲಿ ಕೂತ್ಕೊಂಡು ನನಗೆ ಯಾವಾಗ ಆಗುತ್ತೆ ಆವಾಗ ನಾನು ಫ್ರೀ ಆಗಿದ್ದಾಗ ಕನ್ಸಲ್ಟೇಷನ್ನ ತೊಗೊತೀನಿ. ಆ್ಯಂಡ್ ಮಂತ್ಲಿ ಮಂತ್ಲಿ ಫಾಲೋ up ಇರುತ್ತೆ. ಆ್ಯಂಡ್ ನನ್ನ ಫೇಸ್ ಅನಾಲಿಸಿಸ್ ಟ್ರ್ಯಾಕ್ ಮಾಡ್ತಾರೆ. ಆ್ಯಂಡ್ ನಂಗೆ ಅವಾಗ ಗೊತ್ತಾಗುತ್ತೆ ಮುಂಚೆ ನನ್ನ ಸ್ಕಿನ್ ಹೇಗಿತ್ತು ಆ್ಯಂಡ್ ಬರ್ತಾ ಬರ್ತಾ ಎಷ್ಟು ಚೆನ್ನಾಗಾಗಿದೆ ನನ್ನ ಸ್ಕಿನ್ನು ಅನ್ನೋದು ಒಂದು ಟ್ರ್ಯಾಕ್ ಇರುತ್ತೆ. ಆಮೇಲೆ ನನಗೇನೋ ಒಂದು ಈ ಪ್ರಾಡಕ್ಟ್, ಇವಾಗ ಎಕ್ಸಾಂಪಲ್ ಒಂದು ಪ್ರಾಡಕ್ಟ್ ನನಗೆ ಕೊಟ್ಟಿದ್ದಾರೆ, ಇವಾಗ ನನ್ನ ಸ್ಕಿನ್ ಟೈಪ್ ನೋಡಿ ಇದೊಂದು ಕಿಟ್ನ ರೆಡಿ ಮಾಡಿ ಕೊಟ್ಟಿರ್ತಾರೆ. ಇದರಲ್ಲಿರೋ ಪ್ರಾಡಕ್ಟ್ಸ್ ಎಲ್ಲ ನನಗೆ ಮಾತ್ರ. ಇವಾಗ ನೀವು ಒಂದು ಕನ್ಸಲ್ಟೇಷನ್ ತೊಗೊಂಡ್ರೆ ನಿಮಗೆ ಸೇಮ್ ಪ್ರಾಡಕ್ಟ್ ಬರಲ್ಲ, ನಿಮಗೆ ಡಿಫ್ರೆಂಟ್ ಪ್ರಾಡಕ್ಟೇ ಬರೋದು. ಇವಾಗ ಇದೊಂದು ಪ್ರಾಡಕ್ಟ್ ಬಂತು, ಇದನ್ನು ಹೇಗೆ ಯೂಸ್ ಮಾಡೋದು, ಎಷ್ಟು ಟೈಮ್ ಹಾಕ್ಕೊಬೇಕು ಅದನ್ನೆಲ್ಲ ಕೇಳ್ಬೋದು. ಆ್ಯಂಡ್ ಇದು ನನಗೆ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಏನೇ. ಆಮೇಲೆ ಡಯೆಟ್ ಮೇಲೆ ಇವಾಗ ನಾನು ಏನು ತಿನ್ಬೋದು, ನಂಗೆ ಏನಾದರೂ ಆಗುತ್ತೆ, ಒಂದೊಂದು ಪ್ರಾಡಕ್ಟ್ ಮಿಲ್ಕ್ ಪ್ರಾಡಕ್ಟ್ಸ್ ಎಲ್ಲ ಆಗಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ನನಗೆ 24x7 doctor ಇರ್ತಾರೆ ಚಾಟ್ ಮಾಡೋಕ್ಕೆ, ಸರ್ಟಿಫೈಡ್ ಡರ್ಮಟಾಲಜಿಸ್ಟ್ ಇರ್ತಾರೆ. ಆ್ಯಂಡ್ ನನಗೆ ಆದ ಕಸ್ಟಮೈಸ್ ಕಿಟ್ ಕೊಡ್ತಾರೆ. ಇದೆಲ್ಲ ತುಂಬ ಅಫೋರ್ಡಬಲ್ ರೇಂಜಲ್ಲಿ ಸಿಗುತ್ತೆ ಅಂದರೆ ಯಾಕೆ ಮಿಸ್ ಮಾಡ್ಕೊಬೇಕು? ಸೊ ನಾನು ನಿಮಗೂ ಹೇಳೋದು ಅದನ್ನೇ. ಸೊ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಈ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ 100 ರುಪೀಸ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಉಪಯೋಗಿಸ್ಕೊಳ್ಳಿ. ಒಂದು ಸತಿ ತರಿಸ್ಕೊಂಡು ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಸುಮ್ಮನೆ ಒಂದಿನ ಎರಡು ದಿನ ಯೂಸ್ ಮಾಡಿದ್ರೆ ಆಮೇಲೆ ವರ್ಕ್ ಆಗಿಲ್ಲ ಅಂದರೆ ಆಗಲ್ಲ. ಕರೆಕ್ಟಾಗಿ ರೆಗ್ಯುಲರಾಗಿ ನಾವು ಯೂಸ್ ಮಾಡ್ತಾ ಬಂದರೆ, ಇವಾಗ ನೋಡಿ ನಾನು 2.5 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಆ ಒಂದು ಅಮೇಝಿಂಗ್ ರಿಸಲ್ಟ್ ಸಿಗೋಕ್ಕೆ ನನಗೆ ಒಂದು 3-4 ಮಂತ್ಸ್ಗೆ ರಿಸಲ್ಟ್ ಗೊತ್ತಾಗ್ತಾ ಬಂತು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಇನ್ನೂ ಚೆನ್ನಾಗಾಗಕ್ಕೆ ನನ್ನ ಸ್ಕಿನ್ನ ಹೇಗೆ ಮೇಂಟೈನ್ ಮಾಡಬೇಕು ಆ್ಯಂಡ್ ಇನ್ನೂ ನನ್ನ ತುಂಬ ವರ್ಷ ನನ್ನ ಸ್ಕಿನ್ನ ಚೆನ್ನಾಗಿ ಹೇಗೆ ಇಟ್ಕೋಬೇಕು ಆ್ಯಂಡ್ ನನ್ನ ಡಯೆಟ್ ಹೇಗಿರಬೇಕು. ನೀವು ನೋಡ್ತಾ ಇದ್ದೀರಾ ನನ್ನ 5-6 ವರ್ಷದಿಂದ ಯೂಟ್ಯೂಬಲ್ಲಿ ಯಾವಾಗಿಂದ ಇವಾಗವರೆಗೂ ನಾನು ಹೇಗಿದ್ದೀನಿ, ಒಂದು ಮಗು ಆದ್ರೂ. ಸೊ ಇದನ್ನೆಲ್ಲ ಅದಕ್ಕೂ ನನಗೆ ಒಂದು ಸಪೋರ್ಟ್ ಥರ, ಹೆಲ್ಪ್ ಥರ ಸಿಕ್ಕಿದ್ದು ಕ್ಯೂರ್ ಸ್ಕಿನ್ನಿಂದಾನೆ. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಖಂಡಿತ ಹೋಗಿ ಒಂದು ಕನ್ಸಲ್ಟೇಷನ್ ತೊಗೊಂಡು ನಿಮ್ಗೆ ಏನು ಸೂಟ್ ಆಗುತ್ತೆ, ನಿಮ್ಗೆ ಏನು ಕನ್ಸರ್ನ್ ಇದೆ ಅದ್ರ ಮೇಲೆ ಪ್ರಾಡಕ್ಟ್ಸ್ನ ತರಿಸ್ಕೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ. ಒಂದು ಅಮೇಝಿಂಗ್ ರಿಸಲ್ಟ್ ಅಂತೂ ಪಕ್ಕಾ ಸಿಗುತ್ತೆ. ಆ್ಯಂಡ್ ಅಷ್ಟೇ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಸತಿ ಎಷ್ಟು ಮಾತಾಡ್ತೀಯಾ ಅಂತ ಅನಿಸುತ್ತೆ ನಿಮಗೂ ಕೂಡ. ಬನ್ನಿ ವ್ಲಾಗ್ ನೋಡೋಣ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದು ಒಬ್ಬಟ್ಟಿಂದು ಹೂರ್ಣ, ಅದರಲ್ಲಿ ಇವಾಗ ಕರ್ಜಿಕಾಯಿ ಆಗ್ತಾಯಿದೆ. ಏನು ಬೇಕು ನಿಂಗೆ? ಏನು ಬೇಕು ನಿಂಗೆ? ಮಮ್ಮಮ್ ಮಮ್ಮಮ್ ಸ್ವೀಟು ಕರ್ಜಿಕಾಯಿ, ನಿಮ್ಮ ಅಪ್ಪನ ಫೇವ್ರೇಟು. ಇದೊಂದು ತಿಂತಾನೆ ಇಷ್ಟಪಟ್ಟು.
ಒಂದು ಎರಡು ಒಬ್ಬಿಟ್ಟು ತಿಂದ, ಮೂರು ನಾಲ್ಕು ಒಬ್ಬಿಟ್ಟು ತಿಂದ ಅವನು.
ಚೆನ್ನಾಗಿತ್ತಲ್ಲ?
ಚೆನ್ನಾಗಿತ್ತು, ಸ್ವೀಟಾಗಿ. ಒಂಥರ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ವಲ್ಲ, ಒಂಥರ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ.
ಹ್ಞೂ, ಚೆನ್ನಾಗಿತ್ತು. ಹ್ಞೂ ಹ್ಞೂ
ನಾರ್ಮಲ್ ಒಬ್ಬಿಟ್ಟು ತಿನ್ನೋದಕ್ಕಿಂತ ಈ ಥರನೇ ಮಾಡಿಬಿಟ್ಟು ಡ್ರೈ ಫ್ರೂಟ್ ಒಬ್ಬಿಟ್ಟು ಅಂದ್ಬಿಟ್ಟು ಇಸ್ಕೋತಾರೆ ಈ ಹೋಳಿಗೆ ಮನೆಯಲ್ಲಿ ಅಲ್ಲೆಲ್ಲ.
ಹ್ಞೂ ಹ್ಞೂ
ಪಪ್ಪ ಇಲ್ಲ, ಪಪ್ಪ ಇಲ್ಲಿ. ಹಾಂ, ರೂಮಲ್ಲಿ. ಹ್ಞೂ. ಹಾಗೆ ನಾನು ನಮ್ಮ ಅತ್ತೆ ಇಬ್ಬರು ಮಾತಾಡಿಕೊಂಡು ಕರ್ಜಿಕಾಯಿನ ಮಾಡ್ಕೊಂಡ್ವಿ. ವೀರು ಸುನೀನ ನೋಡ್ಕೋತಾ ಇದ್ರು. ಸೊ ಹಾಗಾಗಿ ನಂಗೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ತೊಗೊಂಡೆ. ಆ್ಯಂಡ್ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಆ್ಯಂಡ್ ಎಷ್ಟೊಂದು ಅಡುಗೆ ಎಲ್ಲ ತೋರಿಸ್ತೀನಿ ಕಮಿಂಗ್ ಡೇಸಲ್ಲಿ ಅಂತ ಹೇಳಿದ್ದಾರೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಂದರೆ ತುಂಬಾ ಹಳೇದು ಅಥೆಂಟಿಕ್ ರೆಸಿಪೀಸ್ಗಳಿರುತ್ತೆ. ಸೊ ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ, ಖಂಡಿತ ನೋಡಿ.
ಏನು ಮಾಡ್ತಾಯಿದ್ದೆ? ಉಳ್ದಿರೋ ಹೂರ್ಣದಲ್ಲೇ ಕರ್ಜಿಕಾಯ? ಹಾಂ, ಅದು ಪೌಡ್ರ್ ಥರ ಇರ್ಬೇಕು ತಾನೆ, ಎಲ್ಲ ನೀರು ನೀರಾಗಿದೆ ಅಲ್ಲಿ.
ಹ್ಞೂ.
ಏ ಹಂಗೂ ಮಾಡ್ತಾರೆ, ಹಿಂಗೂ ಮಾಡ್ತಾರೆ. ಇದು ಚೆನ್ನಾಗಿರುತ್ತೆ ಟೇಸ್ಟ್. ಏ ನಾನೊಂದ್ಸತಿ ಮಾಡಿರ್ಲಿಲ್ವ ಈ ಥರ?
ಯಾವಾಗ ಕಾಯಿ ಹಾಕ್ಬಿಟ್ಟು ಮಾಡು, ಕಾಯಿ ಕೊಬ್ಬರಿ ಹಾಕ್ಬಿಟ್ಟು
ಹಾಂ ಹಾಂ, ಕೊಬ್ಬರಿ ಹಾಕ್ಬಿಟ್ಟು.
ಆಮೇಲೆ ನಾವು ಬೆಲ್ಲದ ಹೂರ್ಣ ಇದೆಯಲ್ಲ ಒಬ್ಬಟ್ಟು, ಅದು ಹಾಕ್ಬಿಟ್ಟು ಮಾಡ್ತಾರೆ.
ಹಾಂ, ಹೌದಾ?
ಹಾಂ
ಸುಮ್ಮನೆ ಒಪ್ಪಿಟ್ಟಲ್ಲ.
ಕ್ಲೀನಾಗಿ ಮಾಡಲ್ಲಿ, ಕ್ಲೀನಾಗಿ ಒತ್ತು. ಹೋದ ಸರಿ ಥರ ಎಲ್ಲ ಓಪನ್ ಆಗ್ಬಿಟ್ಟತ್ತೆ. ಹೋದ ಸರಿ ಎಲ್ಲ ಮಾಡೋಕೆ
ನಾನು ಮಾಡಿದೆ, ಈ ಸೈಡ್ ಸೈಡಲ್ಲೆಲ್ಲ ಓಪನ್ ಆಗ್ಬಿಟ್ಟಿತ್ತು.
ಹ್ಞೂ. ಯಾಕಂಗೆ ದೊಡ್ಡದಾಗಿ ಒತ್ಕೊಂಬಿಡೋದು, ಆಮೇಲೆ
ಅದೇನೋ ಗೊತ್ತಿಲ್ಲ,
ಹಿಟ್ಟು ಸರಿಯಾಗಿ
ಅದು ಬಿಟ್ಟರೆ ಅದು ಮಿಕ್ಕಿದ್ದನ್ನು ಹಿಂಗೆ ಮಡ್ಕೊಂಡು ಲಾಸ್ಟಲ್ಲಿ ಚಪಾತಿ ಗಿಪಾತಿ ಮಾಡ್ಕೊಂಬಿಡೋದು.
ಹಿಟ್ಟು ಸರಿಯಾಗಿ ಕಲಸಿರಲ್ಲ.
ಹಿಟ್ಟು ಸರಿ ಕಲಸಿರ್ಲಿಲ್ಲ.
ಹಾಂ
ಓಪನ್ ಆಗ್ಬಿಟ್ಟಿತ್ತು. ಹೆಂಗೋ ಮಾಡಿದೆ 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 ಒಂದಷ್ಟೊತ್ತು. ಜಾಸ್ತಿ ಬೇರೆ ಕಲ್ಸ್ಬಿಟ್ಟಿದ್ದೀನಿ.
ಹಾಂ.
ಮಾಡಿದೆ ಮಾಡಿದೆ ಒಂದಷ್ಟೊತ್ತು ಮಾಡಿದೆ.
ಕೊನೆ ಮಲ್ಕೊಂಡಿರೋ ನೋಡಿ.
ನಿದ್ದೆ ಬಂದೈತೆ ಅವನಿಗೆ.
ಹ್ಞೂ, ನಿದ್ದೆ ಬಂದೈತೆ, ಮಲ್ಗಲ್ಲ ಕಣ್ಣ.
ಯಾ ಇಲ್ಲ ಅಂದರೆ ಮಲ್ಕೊಂಡಿರೋ ಇವಾಗ.
ಈಗ ರಾತ್ರಿ ಏನು ಮಾಡ್ತಾನೆ ಗೊತ್ತಾ?
ಹ್ಞೂ.
9 ಗಂಟೆ 9:30ಗೆ ಸೋಫಾ ಮೇಲೆ ಬಿಟ್ಕೊಬಿಡ್ತಾನೆ.
ತಿನ್ಸ್ಬಿಡು ಅಷ್ಟೊತ್ತು ನೀನು ಇವತ್ತು.
ತಿಂದ್ಬಿಟ್ಟಿರುತ್ತೆ. ಹಾಂ, ನಿದ್ದೆ ಬಂದ್ಬಿಡುತ್ತೆ, ಫುಲ್ ಕಣ್ಣು ಎಳಿತಾ ಇರುತ್ತಾ.
ಹ್ಞೂ ಹ್ಞೂ.
ಹಾಯ್ ಹೇಳ.
ಸೋಫಾ ಮೇಲೆ
ಏಯ್ ಬಾರ ಇಲ್ಲಿ.
ಇವಾಗ ರಾತ್ರಿ ಬೇಗ ತಿನ್ಸ್ಬಿಡು, 8:30 ಅಷ್ಟೊತ್ತಿಗೆ ಬೇಗ ಮಲ್ಕೊಂಬಿಡ್ತಾನೆ.
ಏನು ಮಾಡ್ತಾ ಇದ್ದೀಯ? ಹಾಂ,
ಊಟ.
ತಿಂತಾನೋ ಬಿಡ್ತಾನೋ ಬಂದು ಕೇಳ್ತಾನೆ ಒಟ್ನಲ್ಲೇನೋ ಆಸೆಯಿಂದ.
ಹಾಂ, ತಿನ್ನೋದು ಅಷ್ಟರಲ್ಲೇ.
ಹಾಂ, ನನಗೇನು ಗೊತ್ತಾ, ಈ ರೀಲ್ಸಲ್ಲೆಲ್ಲ ಬರ್ತಾರೆ ಗೊತ್ತಾ ಮಕ್ಕಳು, ಕೈ ಕಾಲೆಲ್ಲ ಫುಲ್ ಹಿಂಗೆ ರಿಂಗ್ ರಿಂಗ್ ಇರುತ್ತಲ್ಲ ಹಂಗೆ.
ಹ್ಞೂ ಹ್ಞೂ. ಅಯ್ಯ, ಮಕ್ಕಳು ಸಣ್ಣಗೆ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಮೆತ್ತಗೈತೆ.
ಒಳಗಡೆ ಹೆಂಗೈತೆ? ಬಿಸಿ ಅಲ್ವಾ?
ಮೆತ್ತಿಗೆ ಇರೋದು ಮತ್ತೆ ಅದೇ ನಾವು ಡ್ರೈದ ಪೌಡ್ರ್ ಹಾಕಿರೋದು.
ಮೇಲ್ಗಡೆ.
ಹ್ಞೂ, ಮೇಲ್ಗಡೆ ಮೆತ್ತಿಗೆ ಇರೋದು, ಮೈದಾ ಹಿಟ್ಟು ಬಿಸಿ ಐತಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತಾದರೆ ಗಟ್ಟಿ ಆಗುತ್ತೆ.
ಗಟ್ಟಿ ಬರುತ್ತೆ.
ಹ್ಞೂ, ಗಟ್ಟಿ ಆಗುತ್ತೆ.
ಬಿಸಿ ಬಿಸಿ ತಿಂತ ಇದೆಯಲ್ಲ, ಟೇಸ್ಟ್ ಹೆಂಗೈತೆ?
ಚೆನ್ನಾಗಿದೆಯಾ?
ಹ್ಞೂ.
ಇನ್ನೂ ಒಂದಷ್ಟು ಹಿಟ್ಟು ಮಿಕ್ಕಿತ್ತು, ಅದರಲ್ಲಿ ಪೂರಿ ಥರ ಮಾಡಿದೆ. ಅಂದರೆ ಚೋಲೆ ಭಟೂರಿ ಥರ, ಅಂದರೆ ಚಿಕ್ಕ ಸೈಜಲ್ಲಿ ಇದು ವಡೆ. ಸುಮ್ಮನೆ ವೇಸ್ಟ್ ಆಗೋಗುತ್ತೆ ಅಂತ ಹೂರ್ಣ ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ. ಪಾತ್ರೆ ನೋಡಿ ಎಷ್ಟಿದೆ, ಜೋಡಿಸ್ಬೇಕು.
ನೀನು ಒಂದ್ಸರಿ ಮಾತ್ರೆ ತಂದ್ಕೊಟ್ಟಿದ್ದಲ್ಲ ಮೂಳೆಗೆ ನರಕ್ಕೆಲ್ಲ,
ಏನು? ಹ್ಞೂ.
ನೀವೊಂದು ತಿನ್ನಿಯತ್ತೆ.
ಆ ಥರದೊಂದು ಮಾರ ತಂದು, ಆ ಥರದ್ದು ಮಾರ ತಂದ್ಕೊಡು.
Fish oil, fish oil multivitamin
Multivitamin, multivitamin fish oil, multivitamin.
ಆವತ್ತು ಆಮನ್ ನಮ್ಮ
ಟ್ರಾನ್ಸ್ಪರೆಂಟ್ ಇರುತ್ತೆ ತಾನೆ, ಮೇಲ್ಗಡೆ ಒಳ್ಳೆ ಎಣ್ಣೆ ಥರ ಕಾಣಿಸುತ್ತೆ ತಾನೆ, ಅದು ಫಿಶ್ ಆಯಿಲು.
ಹಾಂ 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 ಹಾಂ
ಮಲ್ಟಿವಿಟಮಿನ್ ಮಾತ್ರ ಮಾತ್ರೆ ಥರ ಇರುತ್ತೆ, ಅದಕ್ಕೆ ಫಿಶ್ ಆಯಿಲು.
ನನಗೆ ನರಕ್ಕೆ ಬೋನ್ಗೆ ತಂದು ಕೊಡ್ತಾ ಇದ್ದ ಅವನು.
ನಾವು ಅಮ್ಮಂಗೂ ಕೊಟ್ಟಿದ್ದ, ಕುಡ್ದಿಲ್ಲ ನಮ್ಮಮ್ಮ.
White colour,
ಒಂಥರ ನೀರು ಕಲರ್ ಇರ್ತೈತಲ್ಲ.
ಟ್ರಾನ್ಸ್ಪರೆಂಟ್.
ಹ್ಞೂ, ಎಣ್ಣೆ ಎಣ್ಣೆ ಕಲರ್, ಎಣ್ಣೆ ಕಲರು.
ಎಣ್ಣೆ ಎಣ್ಣೆ ಥರ ಕಾಣಿಸುತ್ತೆ ತಾನೆ, ಹಾಂ, ಅದು ಫಿಶ್ ಆಯಿಲ್.
ಈಗ ತಗೋತೀನಿ.
ನಮ್ಮಂಗೆ ಅದು ಯಾವುದೋ ಇನ್ನೊಂದು ಅರ್ಶಿನದ್ದು ಕ್ಯಾನ್ಸರ್ ಸ್ಪ್ರೆಡ್ ಆಗಬಾರ್ದು ಅಂತಲೂ ತಂದುಕೊಟ್ಟಿದ್ದ, ಅದು ತೊಗೊಳ್ಳಿಲ್ಲ ನಮ್ಮಮ್ಮ, ನೋಡೋಕ್ಕಾಗ್ತಾಯಿಲ್ಲ ಅಂತಾಯ್ತು.
ಹ್ಞೂ,
ಚೆನ್ನಾಗಿದೆಯಾ?
ಹೆಂಗೈತಮ್ಮ?
ಚೆನ್ನಾಯ್ತಲ್ಲ?
ಹಾಂ.
ಹ್ಞೂ, ಅಂದರೆ ಹೂರ್ಣ ಸಕ್ಕತ್ತೈತೆ.
ಹ್ಞೂ,
ಕೊಬ್ಬರಿ, ಡ್ರೈ ಫ್ರೂಟ್ಸು, ಗಸಗಸೆ, ಎಳ್ಳು.
ಎಳ್ಳು ಗಮ್ ಅಂತ ಐತೆ.
ಹ್ಞೂ
ಎಲ್ಲ ರೋಸ್ಟ್ ಮಾಡಿದ್ವಲ್ಲ.
ಹ್ಞೂ, ನಮ್ಮ ಮನೆಯಲ್ಲೇ ಇರಬೇಕದು ಫಿಶ್ ಆಯಿಲು, ಅದಕ್ಕೆ ಹುಡುಕಕ್ಕೆ ಹೋಗೋನೆ. ನಮ್ಮ ಅಪ್ಪಂಗೂ ಕೊಟ್ಟಿದ್ದ.
ಹ್ಞೂ
ನಮ್ಮ ಅಪ್ಪನೂ ಮೆಟ್ಲು ಹತ್ತು, ಅದ್ರೊಂದು ಫಸ್ಟ್ ಫ್ಲೋರ್ ಐತೆ, ಆ ಮೆಟ್ಲು ಹತ್ತಿ ಇಳಿಯೋ ಕಾಲ ನೋವುತ್ತೆ ಅಂತ ನಮ್ಮ ಅಪ್ಪನ ತೊಗೊಳ್ಳಿಲ್ಲ ಕರೆಕ್ಟಾಗಿ.
ಹ್ಞೂ
ಅಂತ ಹೆಂಗೆ ಗೊತ್ತಾ, ಕರೆಕ್ಟಾಗಿ ತೊಗೋಬೇಕು, ಒಂದಿನೂ ಮಿಸ್ ಮಾಡಿದೆ ಡೈಲಿ.
ಆಮೇಲೆ ಇಲ್ಲ, ಇವನು ಜಾಸ್ತಿ ಕುಡಿಬೇಡ, ವಾರಕ್ಕೆ ಎರಡು ಕುಡಿ ಅಂತಿದ್ದ.
ಹ್ಞೂ, ದಪ್ಪ ಆಗೋಯ್ತಾರೆ.
ಇದಾ?
ಹಾಂ.
ಹ್ಞೂ, ಇದು ಫಿಶ್ ಆಯಿಲ್.
ಹ್ಞೂ, ಇದು ಅವ್ನಿಗೆ ಇನ್ನೊಂದು ಇದು ತಂದು ಕೊಟ್ಟಿದ್ದೆ ನನಗೆ, ಈ ನನ್ನ ನರಕ್ಕೆ ನರ
ನರಕಲ್ಲ, ಮಲ್ಟಿವಿಟಮಿನ್
ಮಲ್ಟಿವಿಟಮಿನ್.
ಅವನು ತಂದು ಕೊಟ್ಟಿದ್ದೆ ನನಗೆ.
ಐತೆ. ಇದು ಬೋನ್ಸ್.
ಇದೆಲ್ಲ ಸಪ್ಲಿಮೆಂಟು.
ನನಗೆ ಬೋನ್ಸ್ಗಿನ ಈ ನರಗಳು ನೋವು ನೋಡಿ, ನರ ಊದ್ಕೊಂಬಿಟ್ಟೆ ಕಣ. ಇದೆಲ್ಲ ನರ ಏನೋ 1 ಕೆಜಿ ವೆಯ್ಟ್ ಎತ್ತಿದ್ರೆ ಇದು ದಪ್ಪ ಊದ್ಕೊಂಬಿಡ್ತೈತೆ.
ಮೂಳೆದೇನು ಪ್ರಾಬ್ಲಮ್ ಇಲ್ಲ.
ಮೂಳೆ ಪ್ರಾಬ್ಲಮ್ ಹತ್ತಿಳಿದ್ರೆ ಮಾತ್ರ, ಜಾಸ್ತಿ ಹತ್ತಿಳಿದ್ರೆ ಮೂಳೆ ನೋವು ಬಂದ್ಬಿಡ್ತೈತೆ ನನಗೆ.
ಎರಡು ಇದೆಯಾ ಬಾಬಿ?
ಯಾರು?
ಫಿಶ್ ಆಯಿಲ್, ಮಲ್ಟಿವಿಟಮಿನ್ ಎರಡು ಇದೆಯಾ?
ಮಲ್ಟಿವಿಟಮಿನ್ ಇಲ್ಲ.
ಹ್ಞೂ, ಅದಿನ್ನೊಂದೇಂಡಮ್ಮ?
ಇದು ಕ್ಯಾಲ್ಸಿಯಂ.
ಹ್ಞೂ.
ಇದು ಫಿಶ್ ಆಯಿಲ್.
ಆ್ಯಂಡ್ ಇದು ಸಂಜೆ ಮತ್ತು ನಾನು ರೆಡಿಯಾಗಿ ವೀರುನ ಕರ್ಕೊಂಡು ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಮೀಟ್ ಆಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ. ರೇಖಾ ನಮ್ಮನೆ ನಿಯರ್ ಬೈ ಇರೋದು, ಹಾಗಾಗಿ ನಾನು, ಅವಳು, ವೀರು ಮತ್ತು ರೇಖನ್ ಮಗ ಗನ್ವಿತ್ 4 ಜನ ಆಟೋಲಿ ಹೋಗ್ತಾಯಿದ್ವಿ. ಇಲ್ಲೇ ಕತ್ರಗುಪ್ಪೆ ಹತ್ರ ಇರೋ ಗಲ್ಪ್ಗೆ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ವಿ. ನಾವು ಯೂಶ್ವಲಿ ಒಂದು ಗ್ರೂಪ್ ಇದೆ ನಮ್ಮದು, ನೀವು ನೋಡಿರ್ತೀರ ತುಂಬ ಸರಿ. ವರ್ಷಕ್ಕೆ ಒಂದು ಸತಿ 2 ಸತಿ, ಯಾಕಂದರೆ ತುಂಬ ಎಲ್ಲರೂ ಬ್ಯುಸಿ, ಎಲ್ಲರೂ ಮದುವೆ ಆಗಿದ್ದಾರೆ ಆ್ಯಂಡ್ ಅವ್ರಿಗೆ ಅವ್ರದ್ದೇ ಆದ ಕೆಲಸಗಳಿರುತ್ತೆ, ಪ್ಲ್ಯಾನ್ ಇರುತ್ತೆ. ಸೊ ಈ ಥರ ಒಂದು ಸತಿ ವರ್ಷಕ್ಕೆ ಒಂದು ಸತಿ 2 ಸತಿ ಸಿಕ್ಕಿದಾಗ ಒಂದು ಬಾಂಡ್ ಚೆನ್ನಾಗಿರುತ್ತೆ, ಮಾತಾಡ್ತೀವಿ, ನಮ್ಮದೇ ಆದ ಒಂದು ಟೈಮ್ ಸ್ಪೆಂಡ್ ಮಾಡ್ತೀವಿ ಆ್ಯಂಡ್ ಮಜಾ ಮಾಡಿ ಚೆನ್ನಾಗೆ ವಾಪಸ್ ಬರ್ತೀವಿ. ಸೊ ಈ ಥರ ಇದು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ನನ್ನ ಕಣ್ಣು ಮುಚ್ಕೊಂಡು ನನ್ನ ಫ್ರೆಂಡ್ಸ್ ಇದ್ದಾರಪ್ಪ ಎಷ್ಟು ಜನ ಅನ್ನೋದು, ನನ್ನ ಕಷ್ಟಕ್ಕೆ ನನ್ನ ಸುಖಕ್ಕೆ ಆಗ್ತಾರಪ್ಪ ಅನ್ನೋರಂದರೆ ಅದು ಇವರೇ. ತುಂಬ ಹಳೆಯ ಫ್ರೆಂಡ್ಶಿಪ್ ಇದೆ, ಅನ್ನೋ ಹೊಸ ಫ್ರೆಂಡ್ಶಿಪ್ ಅಲ್ಲ. ಇವರೆಲ್ಲ ನನಗೆ <laughs> ತುಂಬ 10-15 ವರ್ಷದ ಫ್ರೆಂಡ್ಸ್ ಇವರೆಲ್ಲ. ಆ್ಯಂಡ್ ರೇಖಾ ಅಂತೂ ನನಗೆ ಚೈಲ್ಡ್ಹುಡ್ ಫ್ರೆಂಡು, ನನ್ನ LKG UKG friend ಅವಳು. ಆ್ಯಂಡ್ ಕವನ ಕೂಡ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ಕೂಡ ಅವಳು. ಸೊ ಮೇಘನಾ ಕೂಡ ಅಷ್ಟೇ, ನೀವು ನೋಡಿರ್ತೀರ, ಅವಳೊಂಥರ ನನಗೆ ಗೋ ಟು ಪರ್ಸನ್ ಥರ. ನನಗೆ ಏನಾದರೂ ಫಸ್ಟು ನನ್ನ ಫೋನು ಮೆಸೇಜ್ ಹೋಗೋದು ಮೇಘನಂಗೆ. ಸೊ ಆ ಥರ ನಮ್ಮದೆಲ್ಲ ಬಾಂಡಿಂಗ್ ಹಾಗೆ ಇದೆ. ಆ್ಯಂಡ್ ಆಶಾ ಕೂಡ ಅಷ್ಟೇ. ಸೊ ಇಷ್ಟು ಜನ ಸೇರಿದ್ವಿ ಆ್ಯಂಡ್ ಚೆನ್ನಾಗಿ ಮಜಾ ಮಾಡಿದ್ವಿ. ವೀರಿಗೂ ಸಖತ್ ಖುಷಿ ಇತ್ತು, ಅವನಿಗೆ ಆಚೆ ಬರೋದಂತಲೇ ಖುಷಿ, ಅವನು ಫುಲ್ಲು ಸಖತ್ ಖುಷಿಯಿಂದ ಇದ್ದ. ಆ್ಯಂಡ್ ನಮ್ಮ ಪಕ್ಕದ ಟೇಬಲ್ಗೆ ಒಂದು ಪುಟಾಣಿ ಮಗುನ ಕರ್ಕೊಂಡು ಒಂದು ಫ್ಯಾಮಿಲಿ ಬಂದಿದ್ದರು. ಅವನು ನಮ್ಮ ಪಾಪು ಹತ್ರನೇ ಇದ್ದಾನೆ, ಬರ್ತಾನೆ ಇಲ್ಲ, ಪಾಪು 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 ಅಂತ. ಆ್ಯಂಡ್ ಹಂಗೆ ಮಾತಾಡ್ತಾಯಿದ್ವಿ, ಬೇಕಾ ನಿನಗೆ ಪಾಪು ಅಂದರೆ ಹ್ಞೂ ಬೇಕು ಬೇಕು ಅಂತ ಇದ್ದ. ಅದಕ್ಕೆ ಮೇಘನ ರೇಗಿಸ್ತಾಯಿದ್ಲು, ಎರಡನೇದಕ್ಕೆ ರೆಡಿ ಮಾಡ್ಕೊಂಬಿಟ್ಟು ನೀನು ಒಂದು ಇನ್ನೊಂದು ಮಾಡ್ಕೊಂಬಿಡು, ಪಾಪು ಚೆನ್ನಾಗಿರುತ್ತೆ ಅವನಿಗೆ ನೋಡು ಅಂತ. ಅಲ್ಲೇ ಹಿಂಗೆ ಕೂತಿದ್ದ ಗೊತ್ತಾ, ಎಷ್ಟೊತ್ತು ಆ ಮಗುನ ಮುಟ್ಟೋದು, ಮುದ್ದು ಮಾಡೋದು, ಆಮೇಲೆ ಮುತ್ತು ಕೊಡೋದು ಅಂತ ಅವನಿಗೆ ಸಖತ್ ಖುಷಿ ಆಗೋಯ್ತು. ಅವ್ನು ಪುಟಾಣಿ ಪಾಪು ಅಲ್ವಾ, ಅವನು ಈ ಥರ ಎಷ್ಟು ಚಿಕ್ಕ ಮಗು ನೋಡೇ ಇಲ್ಲ. ಸೊ ಅವನು ನೋಡಿ ಸಖತ್ ಎಂಜಾಯ್ ಮಾಡ್ದ. ಆ್ಯಂಡ್ ನಾವು ಕೂಡ ಚೆನ್ನಾಗಿ ಮಾತಾಡಿಕೊಂಡು ನಕ್ಕೊಂಡು ಬಂದ್ವಿ. ಆ್ಯಂಡ್ ಒಂದಷ್ಟು ಫುಡ್ ಆರ್ಡ್ರ್ ಮಾಡಿದ್ವಿ, ವೆಜ್ ನಾನ್ ವೆಜ್ ಎಲ್ಲ, ಪಿಜ್ಜಾ ಎಲ್ಲ. ಸೊ ತಿನ್ಕೊಂಡು ಒಂದು ಒಳ್ಳೆ ಈವ್ನಿಂಗ್ ಸ್ಪೆಂಡ್ ಮಾಡಿ ಬಂದ್ವಿ. ಆ್ಯಂಡ್ ನಿಮಗೂ ಈ ಥರ ಹಳೆಯ ಫ್ರೆಂಡ್ಶಿಪ್ಸ್ ಯಾರಿದ್ದಾರೆ, ನಿಮ್ದು ಯಾವ ಥರ ಒಂದು ಗ್ರೂಪ್ ಇದೆ, ನೀವು ಎಷ್ಟು ರೆಗ್ಯುಲರಾಗಿ ಮೀಟ್ ಮಾಡ್ತೀರಾ ಏನು ಅಂತೇಳಿ. ನಾವು ಮುಂಚೆ ಎಲ್ಲ ಕಾಲೇಜಿಗೆ ಹೋಗೋವಾಗೆಲ್ಲ ಡೈಲಿ ಮೀಟ್ ಮಾಡೋ ಅಂಥವ್ರು. ಆಮೇಲೆ ಆಮೇಲೆ ಬರ್ತಾ ಬರ್ತಾ ವಾರಕ್ಕೊಂದು ಸತಿ, ಆ್ಯಂಡ್ ತಿಂಗ್ಳಿಗೆ ಒಂದು ಸತಿ ಆಯಿತು. ಇವಾಗ ನೋಡಿದ್ರೆ ವರ್ಷಕ್ಕೆ 2 ಸತಿ 3 ಸತಿ ಆ ಥರ ಆಗೋಗಿದೆ, 3 ತಿಂಗ್ಳಿಗೆ ಒಂದು ಸತಿ ಆ ಥರ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಇರ್ತಾರೆ. ಆ್ಯಂಡ್ ಅವಾಗ ಅವಾಗ ವೀಡಿಯೋ ಕಾಲ್ ಮಾಡ್ತೀವಿ, ಮಾತಾಡ್ತೀವಿ. ಸೊ ಹಂಗೆ ಪಾಪುನ ಕೂಡ ಎತ್ಕೊಂಡ್ರು, ಆಶಾ ಎತ್ಕೊಂಡ್ಲು, ನಾನು ಎತ್ಕೊಂಡೆ, ಕವನ ಎತ್ಕೊಂಡ್ಲು, ಎಲ್ಲರೂ ಒಂದು ರೌಂಡು ಮಗುನ ಎತ್ಕೊಂಡು ಮುದ್ದು ಮಾಡಿದ್ವಿ. ಸೊ ಹೀಗಿತ್ತು ಇವತ್ತಿನ ಒಂದು ವ್ಲಾಗ್. ನಾನು ಜಾಸ್ತಿ ಏನು ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಒಂದು ಗ್ಲಿಮ್ಸ್ ತೊಗೊಂಡೆ ಅಷ್ಟೇ. ಬಟ್ ನಂಗೆ ಆ ಚಿಕ್ಕ ಮಗುನ ಎತ್ಕೊಂಡಿದ್ದ ತಕ್ಷಣ ಒಂಥರ ವೀರು ಇನ್ನೂ ಪುಟಾಣಿ ಇದ್ನಲ್ಲ, ಅದೊಂಥರ ರಪ್ ಅಂತ ನನಗೆ ಪಾಸ್ ಆಯಿತು. ಸಖತ್ ಖುಷಿ ಆಯಿತು ನನಗೆ. ಇನ್ನೂ ಅಷ್ಟೇ ಪುಟಾಣಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅನಿಸ್ತು. ಬಟ್ ಹಾಗೇ ಇವನು ಎಷ್ಟು ಚೆನ್ನಾಗಿ ಬೆಳೀತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಹಾಡು ಬಂತಾಯಿತು, ಹಾಡಿಗೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಫುಲ್ಲು ಮಜಾ ಮಾಡ್ದ. ಸೊ ಇಷ್ಟ ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ವೀರುಗೋಸ್ಕರ ಬ್ಲೂ ಕಲರ್ ಹಾರ್ಟ್ನ ಕಮೆಂಟ್ ಮಾಡಿ.